Hello guys, welcome back to my YouTube channel. ನೋಡ್ರಿ, ಇವತ್ತು ನಾನು ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ವಾಯ್ಸ್ ಕರೆಕ್ಟಾಗಿ ಕೇಳಿಸಿರ್ಲಿಲ್ಲ ವಿಡಿಯೋ ಒಳಗೆ, ಹಾಗಾಗಿ ನಾನು ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸೊ ನೋಡ್ರಿ, ನಾ ಇವಾಗ ರೆಡಿಯಾಗಿ ಬೆಳಗ್ಗೆ ಒಂದು 12 ಗಂಟೆ ಆಗೈತೆ ನೋಡ್ರಿ. ಸೊ ನಾ ಎಲ್ಲಿ ಹೊಂಟೀನಿ ಅಂದ್ರೆ ಆ ಕಡೆ ಮನೆಗೆ ಹೊಂಟೀನಿ ನೋಡ್ರಿ, ನಮ್ಮ ಅತ್ತೆಯವ್ರ ಮನೆಗೆ. ಯಾಕಂದ್ರೆ ಇವತ್ತು ನಮ್ಮ ನೆಗ್ಯಾಣಿಗೆ ಪವಿತ್ರ ಆಲ್ರೆಡಿ ಎಲ್ರಿಗೂ ಗೊತ್ತದಾಳ. ಸೊ ಅಕ್ಕಿಗೆ ಇವತ್ತು ಕರ್ಕೊಂಬರಾಕತ್ತೀವಿ, ತವ್ರ ಮನೆಯಿಂದ ಗಂಡನ ಮನೆಗೆ ಕರ್ಕೊಂಬರಾಕತ್ತೀವಿ ನೋಡ್ರಿ. ಅಂದ್ರೆ ನಮ್ಮ ಮನೆಗೆ ಕರ್ಕೊಂಬರಾತೀವಿ. ಈಗ ಐದರಾಗೈತೆ ನೋಡ್ರಿ ಪಾಪುಗ. ಡೆಲಿವರಿ ಆಗಿ ಫಿಫ್ತ್ ಮಂತ್ ರನ್ನಿಂಗ್ ಐತಿ, ಸ್ಟಾರ್ಟ್ ಆಗೈತಿ. ಸೊ ಹಂಗಾಗಿ ಕರ್ಕೊಂಬರಾಕತ್ತೀವಿ, welcome ಮಾಡ್ಕೊಳಕತ್ತೀವಿ. ತೊಟ್ಟಲು ಬಟ್ಟಲು ಕಾರ್ಯಕ್ರಮ ಅಂತಾರಲ್ಲ, ಸೊ ಆ ಥರ ನೋಡ್ರಿ. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ತೊಟ್ಟಲು ಬಟ್ಟಲು ಕಾರ್ಯಕ್ರಮ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಸೊ ಬರ್ರಿ, ಈಗ ರೆಡಿ ಆಗೀನಿ ನಾನು, ನಮ್ಮ ಮನೆಯವರೆಲ್ಲ ರೆಡಿ ಆಗಿವಿ. ಸೊ ಡೈರೆಕ್ಟಾಗಿ ಅಲ್ಲಿ ಮನೆಗೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ನಮ್ಮ ಮನೆಗೆ ಹೋಗೀವಿ. ಹೋದ ಕೂಡಲೇ ಆ್ಯಕ್ಚುಲಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಬಂದೆಲ್ಲ ಅಡ್ಗೆ ಪ್ರಿಪ್ರೇಷನ್ ಮಾಡಿದ್ದೀವಿ ರೀ. ಸಾಯಂಕಾಲ ಎಲ್ಲ ಬೀಗರು ಬರ್ತಾರಲ್ಲ, ಸೊ ಅವ್ರ ಸಲುವಾಗಿ ಎಲ್ಲರ ಸಲುವಾಗೂ ಎಲ್ಲರೂ ಕೂಡಿ ಅಡ್ಗೆ ಮಾಡಿದ್ವಿ. ಮಾಡಿ ನಾವು ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಈಗ ಒಂದು 3 ಗಂಟೆದಾಗಿತ್ತು ನೋಡ್ರಿ. ಆವಾಗ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಮಧ್ಯಾಹ್ನದ್ದೇನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಡ್ಗೆ ಮಾಡೋದು ಊಟ ಮಾಡೋದು ಯಾವುದು. ಹಾಗಾಗಿ ಒಮ್ಮೆ ಡೈರೆಕ್ಟ್ ಡೆಕೋರೇಷನ್ ಮಾಡುವಾಗ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಸೊ ಇದೊಂದು 3 ಗಂಟೆ ನಂತರ ನೋಡ್ರಿ, ಎಲ್ಲ ಡೆಕೋರೇಷನ್ ಪ್ರಿಪ್ರೇಷನ್ ಚಾಲೂ ಮಾಡಿದ್ವಿ. ಬೇಬಿ welcome ಮಾಡ್ಕೊಳಕ ಅಂದ್ರೆ ಶ್ರೀಜಾಗ ನೋಡ್ರಿ, ನಮ್ಮ ಮೈದ್ನನ ಮಗಳು ಶ್ರೀಜಾಗ welcome ಮಾಡ್ಕೊಳ್ಳೋ ಸಲುವಾಗಿ ಇದೆಲ್ಲ ಪ್ರಿಪ್ರೇಷನ್ ಮಾಡತ್ತೀವಿ ನೋಡ್ರಿ. ಬಲೂನ್ ಡೆಕೋರೇಷನ್ ಅದು ಮಾಡೋರದೀವಿ. ಸೊ ಹಂಗಾಗಿ ಎಲ್ಲ ಬಲೂನ್ಸ್ ಎಲ್ಲ ಊದಿಸಿಟ್ಟಾರ. ಈಗ ಕಟ್ಟಾತಾರೆ ನಮ್ಮ ವಾಸ್ತವ ನಮ್ಮ ಮನೆಯವ್ರು ಕೂಡಿ. ಇವ್ನು ನಮ್ಮ ಮೈದ್ನ ನೋಡ್ರಿ ವಾಸ್ತವ ಅಂತ ಹೇಳಿ. ಸೊ ಹೊಸ್ದಾಗಿ ವ್ಯೂವರ್ಸಿಗೆ ಗೊತ್ತಿರಲ್ಲ, ಹಾಗಾಗಿ ಹೇಳಾಕತ್ತೀನಿ. ಮತ್ತು ಆ ಕಡೆ ನಮ್ಮ ವೇದ, ನಮ್ಮ ನಾದ್ನಿ ನೋಡ್ರಿ, ಸಣ್ಣ ನಾದ್ನಿ. ಸೊ ರಂಗೋಲಿ ಹಾಕಾಕತ್ತಾಳ, welcome Sreeja ಅಂತ ಹೇಳಿ ಬರೆದು ಮಸ್ತಾಗಿ ರಂಗೋಲಿ ಹಾಕಾಕತ್ತಾಳ. ಸೊ ಎಲ್ಲರೂ ಒಬ್ಬೊಬ್ರು ಒಂದೊಂದು ಥರ ಡೆಕೋರೇಷನ್ ಕೆಲಸ ಮಾಡಕೊಳಕತ್ತಿದ್ವಿ. ಬರ್ರಿ, ಇವತ್ತಿನ ದಿನ ಯಾವ ರೀತಿಯಾಗಿ ಹೋಗ್ತದ, ಏನೇನಾಗ್ತದ ಈ ವಿಡಿಯೋ ಒಳಗೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಬಂದಾರ ಅವ್ರ ಮನೆ.
ನಾ ಕಟ್ ಮಾಡ್ಬೇಕಂದಿದ್ದೆ ಭಾಳ.
ಸೊ ಮ್ಯಾಗಲ್ಲಿ ಬಲೂನ್ ಡೆಕೋರೇಷನ್ ಮಾಡಕತ್ತಾರ ನೋಡ್ರಿ, welcome ಮಾಡ್ಕೊಳ್ಳೋ ಸಲುವಾಗಿ ನಮ್ಮ ಮನೆಯವರು, ವಾಸ್ತವ ನಮ್ಮ ನಾದಿನಿಯವ್ರದ್ದೆಲ್ಲ ಕೂಡಿ. ನಾವೀಗ ಕೆಳಗೆ ಬಂದ್ವಿ, ನಾನು ನಮ್ಮ ವೇದ ಸೇರಿ ಫ್ಲವರ್ ಡೆಕೋರೇಷನ್ ಮಾಡಬೇಕಿಲ್ಲ ಅಂಥೇಳಿ. ಆ್ಯಕ್ಚುಲಿ welcome ಮಾಡ್ಕೊಳ್ಳೋದು ಒಳಗಡೆನೇ ಬರ್ತಾರೆ. ಇಲ್ಲಿ ಕೇಕ್ ಕಟ್ಟಿಂಗ ಮ್ಯಾಗ ಮಾಡೋರದೀವಿ, ಯಾಕಂದ್ರೆ ಇಲ್ಲೆಲ್ಲ ಕಾಟ್ ಅದು ಇಟ್ಟಾರ, ಹಾಗಾಗಿ ಪ್ಲೇಸ್ ಸಾಲಂಗಿಲ್ಲ ಹಾಲ್ ಒಳಗೆ ಅಂಥೇಳಿ ಮ್ಯಾಗ ಕೇಕ್ ಕಟಿಂಗ್ ಮಾಡೋದೈತಿ. ಬಟ್ ಇಲ್ಲಿ welcome ಇಲ್ಲೇ ಮಾಡ್ಕೊಳ್ಳೋರದೀವಿ, ಹಾಗಾಗಿ ಒಂದು ಸ್ವಲ್ಪ ಜಸ್ಟ್ ಹೊರಗಿನ ರೂಮ್ ತನಕ ಅಷ್ಟೇ ಫ್ಲವರ್ ಡೆಕೋರೇಷನ್ ಮಾಡಿದ್ರೆ ಆಯ್ತು ಅಂಥೇಳಿ ನಾನು ನಮ್ಮ ವೇದ ಫ್ಲವರ್ಸ್ ಹಾಕಾಕತ್ತೀವಿ ನೋಡ್ರಿ. ಮತ್ತು ನಡ್ಬರ್ಕು ಅಲ್ಲಿ ವೈಟ್ ಕಲರ್ದು ಬಟ್ಟೆ ಇಟ್ಟು ನೋಡ್ಬೋದು ನೀವು, ಒಂದು ರಟ್ಟಿಗೆ ಬಟ್ಟೆ ಹಾಕಿ. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೈತಿ welcome ಮಾಡ್ಕೊಳ್ಳುವಾಗ ಪಾಪುಂದು ಏನಂತಾರದು ಪಾದ. ಸೊ ಪ್ರೆಸ್ ಮಾಡ್ತಾರೆ, ಅದ್ರ ಮೇಲೆ ಕುಂಕುಮದ ಹಚ್ಚಿ ಪಾಪುನ ಕಾಲ್ಗಳಿಂದ ಇದ್ರ ಮೇಲೆ ಪ್ರೆಸ್ ಮಾಡ್ತಾರೆ. ಸೊ ಕುಂಕುಮ ಹಚ್ಚಿ ಅದ್ರ ಸಲುವಾಗಿ ಡೆಕೋರೇಷನ್ ಮಾಡಿ ಇಟ್ಟಿವಿ ಇಲ್ಲಿ. ಇಲ್ಲಿ ಜಗಲಿಗೆ ಅಷ್ಟು ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಮ್ಯಾಗ ಕರ್ಕೊಂಡು ಹೋಗೋರಿದೀವಿ ಪವಿತ್ರಾಗ ಮತ್ತು ಬೇಬಿಗೆ. ಸೊ ಅಲ್ಲಿ ಹೋಗಿ welcome ಮಾಡಿಕೊಂಡು ಮತ್ತು ಕೇಕ್ ಕಟಿಂಗ್ ಮಾಡ್ತೀವಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿರಿ. ಈ ಥರ ಡೆಕೋರೇಷನ್ ಮಾಡಿದ್ವಿ ನೋಡಿರಿ, welcome ಅಂತ ಹೇಳಿ ಬರೆದು. ಸೊ ಇಲ್ಲಿ ತನಕ ಲಾಸ್ಟ್ ಅಷ್ಟೇ ಡೆಕೋರೇಷನ್ ಮಾಡಿಬಿಟ್ವಿ. ಮತ್ತು ಜಾಸ್ತಿ ಅಡುಗೆ ಮನೆ ತನಕ ಒಯ್ದ್ರೆ ಮ್ಯಾಗನೂ ಮಾಡೋದೇ ಐತಿ ಫ್ಲವರ್ ಡೆಕೋರೇಷನ್ ಅಂತ ಹೇಳಿ ಮಾಡಲಿಲ್ಲ. ಫೈನಲಿ ನೋಡಿರಿ ಈ ರೀತಿಯಾಗಿ ಮ್ಯಾಗ ಡೆಕೋರೇಷನ್ ಮಾಡಿದರು. ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಯವರು ಮತ್ತು ನಮ್ಮ ನಾದಿನಿಯವರು ಎಲ್ಲರೂ ಕೂಡಿ ಈ ಥರ ಡೆಕೋರೇಷನ್ ಮಾಡಿದರು, ಚೆಂದಾಗಿತ್ತು ನೋಡ್ರಿ. ಈಗ ನಮ್ಮ ವರ್ಷಾಕ ನಮ್ಮ ಜ್ಯೋತಿನೂ ಬಂದ್ರು ನೋಡ್ರಿ. ನಮ್ಮ ವರ್ಷಾಕ ಸ್ಕೂಲ್ ಮುಗಿಸ್ಕೊಂಬಂದ್ಲು ಮತ್ತು ನಮ್ಮ ಜ್ಯೋತಿನೂ ಈಗ ಬಂದಾಳ ರೆಡಿಯಾಗಿ. ಇಲ್ಲಿ ಕಾಟ್ ಮೇಲೆ ನೋಡ್ರಿ ಶ್ರೀಜಾಕ್ ತಂದು ಮನ್ಗಿಸೋರದೇವಿ, ಹಾಗಾಗಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ. ಹಾರ್ಟ್ ಶೇಪ್ ಒಳಗೆ ಎಲ್ಲ ಫ್ಲವರ್ಸ್ ಅದು ಹಾಕಿ ಈ ಥರ ಡೆಕೋರೇಷನ್ ಮಾಡಿದ್ವಿ. ಆಕಿ ಬರಾನ ಇಲ್ಲಿ ತಂದು ಮನ್ಗಿಸಿ ಒಂದಿಷ್ಟು ಫೋಟೋ ವಿಡಿಯೋಸ್ ಅದು ಮಾಡಿಸ್ಬೇಕಂತ ಹೇಳಿ ವರ್ಷಕ್ಕ ಅದು ನೋಡ್ರಿ ಇಲ್ಲಿ ಡೆಕೋರೇಷನ್ ಮಾಡಕತ್ತಾರ, ಫ್ಲವರ್ ಡೆಕೋರೇಷನ್.
हा, ಅನ್ನತೈತಿ.
ಹ್ಞೂ.
ಎಲ್ಲ ಸೇಮೇ ಅನಿಸ್ತು.
ಬೇಡ, ಅಲ್ಲಿ ಹ್ಯಾಂಗ್ ಬರ್ತದ ಅದು?
ಅದೊಂದು ಲೈನ್ ಹಾಕ್ರಿ. ಪೂರಾ ಹಾಕುದಲ್ರಿ.
ಒಂದ್ ಸೈಡ್ ಈ ಕಡೆ, ಈ ಕಡೆ, ಈ ಕಡೆ ಹಾಕ್ರಿ. ಯಾಕಂದ್ರೆ ಕೇಕ್ ಇಟ್ಟರೆ ಒಳಗೆ ಹೋಗೇ ಬಿಡ್ತದ ಅದು. ಸೈಡಿಗೆ ಅಷ್ಟೇ ಹಾಕಿ.
ಕುರ್ಚಿ ಬಂತಪ್ಪ.
ಇವು ಬೇಕೇನು ಹೂವ ಬಿಳಿ?
ಬಿದ್ದಿ ಅಪ್ಪೆ, ಬಿದ್ದಿ ಅಪ್ಪ.
ಸಾಕು ಅಲ್ಲಿ.
ಹಂಗೆ ಮಾಡ್ಬಾರ್ದು. ಹೋಗಿ ಮುಖ ತಕೊಂಡು ಸ್ವಲ್ಪ ಎಣ್ಣೆ ಅರ್ಬಿ ಹಾಕೋ.
ಬಿಳಿ ಬೇಕೇನು ನೋಡಿ. ಹಾಕ್ಬಿಡೇನೆ? ಕೊಡು.
ಬೈಟ್ ಕೊಡ್ಲಿ?
ಇಲ್ಲ, ಸಾಕು. ಇಲ್ಲಿ ಇದು
ಯಾರು?
ಕೇಕ್ ಇಡ್ತಾರಲ್ಲ.
ಅದೇ, ಇಲ್ಲ, ಬ್ಯಾಗ್
A few moments later.
Okay friends, ನೋಡ್ರಿ, ಇಷ್ಟೊತ್ತು ಎಲ್ಲರೂ ಸೇರಿ ಡೆಕೋರೇಷನ್ ಮುಗಿಸಿದ್ವಿ. ಮುಗ್ಸಿದ ಕೂಡಲೇ ಈಗ ನಾವು ರೆಡಿಯಾಗಿ ಬಂದೀವಿ ನೋಡ್ರಿ. ಸ್ಯಾರಿ ಉಟ್ಕೊಂಡಿನಿ. ಈಗ ಪವಿತ್ರ ಅವರು ಬಂದು ಹನುಮಾನ್ ದೇವ್ರ ಗುಡಿ ಒಳಗೆ ಕುಂತಾರತ್ ನೋಡ್ರಿ. ಅಲ್ಲೇ ನಮ್ಮ ಮನೆ ಹತ್ರನೇ ಐತಿ ಆಂಜನೇಯನ ಗುಡಿ. ಫಸ್ಟ್ ಬಂದ ಕೂಡಲೇ ಮನೆಗೆ ಕರ್ಕೊಂಬರಲ್ರಿ ಅವ್ರಿಗೆ. ಆಂಜನೇಯನ ಗುಡಿಗೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ತೊಟ್ಲ ಹೊತ್ಕೊಂಡು ನಮ್ಮ ಮನೆಗೆ ಕರ್ಕೊಂಬರೋದಿರ್ತದೆ. ಸೊ ಈಗ ನಾವೆಲ್ಲರೂ ಸೇರಿ ಅವ್ರು ಬಂದಾರತ್ ಗೊತ್ತಾಗನ ಗುಡಿಗೆ ಹೊಂಟೀವಿ ನೋಡ್ರಿ. ಬರೀ ಯಾವ ರೀತಿಯಾಗಿ ತೊಟ್ಟಲ್ ಬಟ್ಟಲ್ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿ ನೋಡೋಣ. ಬಟ್ ನಮ್ಮ ಕಡೆ ನೋಡ್ರಿ, ಮೊನ್ನೆ ಸೋನಿ ಏನು ಕರ್ಕೊಂಬಂದ್ರಲ್ಲ ಪಾಪುಗ, ಅವಾಗ ನಿಮಗೆಲ್ಲ ತೊಟ್ಟಲ್ ಬಟ್ಲ್ ಕಾರ್ಯಕ್ರಮ ಎಲ್ಲ ತೋರ್ಸೀನಿ. ಅವ್ರ ಕಡೆ ಎಲ್ಲ ಚಂದ ಹಿಂಗೆ ಊದುದು ಬಾರ್ಸೋದು ಮಾಡ್ಕೋತ ಮನೆಗೆ ಕರ್ಕೊಂಬರ್ತಾರೆ. ಬಟ್ ನಮ್ಮ ಕಡೆ ಫುಲ್ ಸೈಲೆಂಟ್ ನೋಡ್ರಿ. ಆ ಥರ ಏನೋ ಬಾರ್ಸೋದು ಪದ್ಧತಿ ಇಲ್ಲಂತ. ಮತ್ತು ತೊಟ್ಲ ಹಾಕೋ ಪದ್ಧತಿನೂ ಇಲ್ರಿ. ಬರೀ ಈ ಥರ ತೊಟ್ಲ ತೊಗೊಂಬಂದು ಮತ್ತು ಈ ಥರ ಎಲ್ಲ ಭಾಂಡೆಗಳು ತೊಗೊಂಬರ್ತಾರೆ ಸಣ್ಣ ಪಾಪುಗ. ಬಟ್ಲ, ಚಮಚೆ, ಈ ಥರ ಎಲ್ಲ ಏನು ಬೌಲ್ ಅದು ಇರ್ತಾವಲ್ಲ, ಗ್ಲಾಸ್ ಅದು, ಐದು ಥರ ಭಾಂಡೆ ತೊಗೊಂಬಂದು ತೊಟ್ಲ ತೊಗೊಂಬಂದಿರ್ತಾರೆ ಅಷ್ಟೇ. ಸೊ ಈಗ ಪವಿತ್ರ ಅವರ ತಮ್ಮ ಬಂದಾನ್ರಿ, ತೊಟ್ಲ ಅವನೇ ಹೊತ್ಕೊಳೋದಾನ.
ಶ್ರೀಜಾಗ ಮಾವ ಆಗೋನು, ಸೋದ್ರ ಮಾವ ಅಲ್ಲಿ ನಿಂತಾನ ನೋಡ್ರಿ, ವೈಟ್ ಕಲರ್ ಶರ್ಟ್, ಅವನೇ ಪವಿತ್ರ ಅವರ ತಮ್ಮ. ಸೊ ಈಗ ಅವನೇ ಹೊತ್ಕೊಳ್ಳೋದಾನ ತೊಟ್ಲ. ಮತ್ತು ನಾಲ್ಕು ಸೈಡಾಗ ಕುಂಚಿಗೆ ಕಟ್ಟಿರ್ತಾರೆ ನೋಡ್ರಿ. ಈ ಥರ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ. ತೊಟ್ಟಲ್ ಬಟ್ಟಲ್ ಕಾರ್ಯಕ್ರಮ ಅಂದ್ರೆ ಭಾಳ ಫೇಮಸ್ ನೋಡ್ರಿ. ಕಂಪಲ್ಸರಿ ಎಲ್ಲರೂ ಮಾಡ್ತಾರೆ ಈ ಥರ. ಬಟ್ ನಮ್ಮ ಕಡೆ ಎಲ್ಲ ಈ ಥರ ತೊಟ್ಲ ಹಾಕೋದಿಲ್ಲ ಮನೆಗೆ ಹೋದ ಕೂಡಲೇ. ಅದಕ್ಕೆ welcome ಮಾಡ್ಕೊಳಕತ್ತೀವಿ ನೋಡ್ರಿ. ಶ್ರೀಜಾ ಬಂದಾಳ, ಬಂದ ಕೂಡಲೇ ನಾ ಎತ್ಕೊಂಡು ಆಕಿಗೆ ಮುದ್ದಾಡಿ ಫೋಟೋಸ್ ಅದು ತೆಗೆಸ್ಕೊಳಕತ್ತೀನಿ. ಸೊ ಎಲ್ಲರೂ ಫುಲ್ ಆಕಿಗೆ ಎತ್ಕೊಳ್ಳೋದು ನೆದ್ರ ಮಾಡಿಬಿಟ್ವಿ ಅವತ್ತಂತೂ ಬಂದ ಕೂಡಲೇ ಅಂತ ಹೇಳ್ಬೋದು.
ಮತ್ತೇನಾರ
ಕಿರಣ, ಸ್ವಲ್ಪ ಬಾಯ್ ಕಡೆ. ಯಾಕೆ ಫೋಟೋ?
ಕೊಡಲ್ಲ ಅಶ್ವಿನಿ.
ಯಾವ್ದು ಕಾಯ್ರಿ?
ಹಾ ಹಾ, ತಂದಿರಿಲ್ಲ ನೀವು?
ಮುಂಜಾನೆ ಎಲ್ಲ ಮಾಡೀವ್ರಿ.
ಈಗ ಬರೀ ಅಷ್ಟೇ ಮಾಡಿ ಹೋಗೋರು.
ಈ ಕಡೆ ಕಾನ ಡೋಳಾಕಲ್ಲ.
ನೀನು ಹಚ್ಕೋ.
ಹಾ.
जा अक्षय, जा तिच्या बाजूला तर उभार जा. दोघांनी एकदमच होता आणि ಸುಮ್ಮ ಮತ್ತೆ ಡಬಲ್ ಡಬಲ್ ನೋಡ್ರಿ ಏನೇನು ಈಗ.
ದೂರಿಂದ ಹೊಡಿ, ಪಟ ಪಟ ಹೊಡಿ.
ಏನಿಲ್ಲ ಅಂತಪ್ರಿ ಅದ್ರೊಳಗೆ.
ಸರ್ ಈ ಕಡೆ ಸೈಡ್ಲೆ ಸೈಡ್ಲೆ ಸರ್ ಫಿರಾಜ್. ಮಮ್ಮಿ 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 तू सोड, तू सगळं मध्ये आले बघ. त्याला सरकवत कसं राहून दे पोरं.
ते भाकरी इकडे टाकते काकू.
हा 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 साईडला आहे, साईडला आहे.
हा, इकडं या, इकडं सचिनच्या माग.
इथे या माझ्या साईडला कळत नाही तुला विराज एकदा.
इकडे इकडे हो रे पा, इकडे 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 सचिनच्या माग. ಇನ್ನೊಬ್ರು ಮಾಡ್ಬಿಡ್ರಲ್ಲ ಯಾರು.
बघायचं एकदा.
ज्योती टोपी ते वाढ माग. टोपी वाढ.
हे बघ इथं, ಇಲ್ಲಿ ನೋಡ್ರಿ ಇಲ್ಲಿ.
ತೊಟ್ಲ ಒಳಗೆ ಇಲ್ಲೇ ಇರ್ಬಿಟ್ರಿ, ಅಲ್ಲಿ ಹತ್ತಿ ಹಾಕುದ್ರಿ. ತಲೆ ಮ್ಯಾಗಿನ ತೆಗೆದು ಬಿಡ್ರಿ.
ಬಿಡ್ರಿ ಬಿಡ್ರಿ ನೀವು.
ಫೋಟೋ ತೆಗಿಲ್ಲ ನನ್ನ. ತೆಗಿ, ಫೋಟೋ ತೆಗಿ.
ಹೊಸ
ಕರಿ ಏ ಶ್ರೀಜಾ ಕರಿ.
ಶ್ರೀಜಾ, ಆಯ್ ಶ್ರೀಜಾ ಕರೀತ. ಶ್ರೀಜಾ.
ಲೈಟ್ ಹಿಂಗೆ ಐತೆ, ಫೋಕಸ್ ಮಾಡಿಲ್ಲ.
ಏ ಶ್ರೀನಿ, ವೇಟ್ ವೇಟ್, ಇಲ್ಲಿ ನೋಡಿ ಇಲ್ಲಿ ಸಚಿನ್ ಅವ್ನ ಡ್ರೆಸ್ ಸಾಕು.
ಇಲ್ಲ ಇಲ್ಲ ಇಲ್ಲ.
ದೌಡ್ ದೌಡ್ ಅಡ ಸ್ವಲ್ಪ ಹಿಂದಿರ್ಲಿ, ವಿಡಿಯೋ ಮಾಡ ಮಾಡಿ.
ಸೊ ನೋಡ್ರಿ, ಈಗ ಗುಡಿಯಿಂದ ಬಂದು ಶ್ರೀಜಾಗ ಒಳಗಡೆ welcome ಮಾಡ್ಕೊಳಕತ್ತೀವಿ. ಬಂದ ಕೂಡಲೇ ಪಾಪ ಇನ್ನೂ ಒಳಗೂ ಎಂಟ್ರಿ ಆಗಿಲ್ಲ, ಅಳಾಕ್ ಶುರು ಮಾಡಿಬಿಟ್ಲು. ಜೋರು ಅಳಾಕತ್ಲು ನೋಡ್ರಿ. ಸಣ್ಣ ಮಕ್ಳು ಹಿಂಗೆ ಅನಿಸ್ತದೆ ಆ್ಯಕ್ಚುಲಿ, welcome ಮಾಡ್ಕೊಳ್ಳುವಾಗ ಬರೀ ಅಳ್ತಾವ. ನನ್ನ ಮಗನೂ ಇದೇ ರೀತಿ ಫುಲ್ ಹತ್ತಿದ್ದ ನೋಡ್ರಿ ಒಳಗೆ ಬರುವಾಗ. ಸೊ ಈಕಿನೂ ಅಷ್ಟೇ ಪಾಪ ಭಾಳ ಅಂದ್ರೆ ಭಾಳ ಹತ್ಲು. ಏನಂದ್ರು ಒಂದು ತಾಸದ್ವರೆಗೂ ಹತ್ಲು ನೋಡ್ರಿ. ಈಕಿ ಸಮಾಧಾನ ಮಾಡೋದೇ ಭಾಳ ಕಷ್ಟ ಆಯ್ತು ಅಂತ ಹೇಳ್ಬೋದು ಪಾಪ. ಎಲ್ಲ ಚೇಂಜ್ ಅನ್ನಿಸ್ಬಿಡ್ತೈತಲ್ರಿ, ಅವ್ರ ಮನ್ಯಾಗ ಅವ್ರು ಅಷ್ಟೇ ಇರ್ತಾರೆ ತವ್ರ ಮನ್ಯಾಗ. ಬಟ್ ಇಲ್ಲಿ ಬಂದಿಂದ ನಾವೆಲ್ಲರೂ ಭಾಳಷ್ಟು ಜನ ಇದ್ವಲ್ಲ, ಸೊ ಅವ್ರದ್ದೆಲ್ಲ ಅವಾಜ್ ಕೇಳಿ ಸೌಂಡ್ ಕೇಳಿಕಿ ಎಲ್ಲ ಮತ್ತು ಪ್ಲೇಸ್ನೂ ಚೇಂಜ್ ಆಗ್ತೈತಲ್ರಿ. ಹಾಗಾಗಿ ಫುಲ್ ಅಳಾಕ್ ಶುರು ಮಾಡಿಬಿಟ್ಟಿದ್ಲು ಪಾಪ. ನಾವೇ ಹೆದ್ರಿದ್ವಿ ಎಲ್ಲರೂ, ಇಷ್ಟ್ಯಾಕೆ ಅಳಾಕತ್ತಾಳಿಕೆ ಅಂಥೇಳಿ. ಸೊ ಸಮಾಧಾನ ಮಾಡ್ಕೊಡ್ದ ಸಾಕು ಸಾಕಾಯ್ತು ನೋಡ್ರಿ ಎಲ್ಲರಿಗೂ. ಸಮಾಧಾನ ಮಾಡಿದ್ಮೇಲೆ ನಾವು ಮ್ಯಾಗ ಹೋಗಿ welcome cake cut ಮಾಡಿಸ್ಬೇಕಂತ ಹೇಳಿ. ಸೊ ಈಗ ಎಲ್ಲರಿಗೂ ಸಮಾಧಾನ ಮಾಡತ್ತಾರ ಒಳಗೆ ಎಲ್ಲರೂ ಎತ್ಕೊಳಕತ್ತಿದ್ರು ನೋಡ್ರಿ. ಈಗ ಸಮಾಧಾನ ಮಾಡೋ ಸಲುವಾಗಿ ಒಳಗಡೆ ಬೆಡ್ರೂಮ್ನ್ಯಾಗ ಅದಾಳ. ಇಲ್ಲಿ ಹೊರಗಡೆ ನಾವು ನೋಡ್ರಿ ಎಲ್ಲರಿಗೂ ಈಗ ಬಂದವ್ರಿಗೆಲ್ರಿಗೆ ನೀರು ಅದು ಕೊಡಾಕತ್ತೀವಿ. ಸೊ ಅವ್ರು ಪವಿತ್ರ ಅವ್ರ ಮನೆ ಕಡೆಯಿಂದ ಅವ್ರ ಕಾಕು ಮತ್ತು ಅವ್ರ ತಮ್ಮ ಅವ್ರ ತಂಗಿ ಅದು ಬಂದಿದ್ರು ನೋಡ್ರಿ ಪವಿತ್ರ ಕರ್ಕೊಂಡು. ಫೈನಲಿ ಶ್ರೀಜಾಗ ಅಂತೂ ಇಂತೂ ಸಮಾಧಾನ ಮಾಡಿದೀವಿ ನೋಡ್ರಿ ಎಲ್ಲರೂ ಕೂಡಿ. ಒಟ್ಟ ಪಾಪ ಗಪ್ಪೆ ಆಗಲಾಗಿದ್ಲು, ಅಷ್ಟು ಅಳಾತಿದ್ಲು. ಶಕಿನೂ ಆಗಾಕತ್ತಿತ್ತು ರೀ ಭಾಳ ಆಕಿಗೆ, ಹಾಗಾಗಿ ಅಳಾಕತ್ತಿದ್ಲು. ಈಗ ಸಮಾಧಾನ ಮಾಡಿ ಮ್ಯಾಗ ಕರ್ಕೊಂಡು ಹೊಂಟೀವಿ. ಟೈಮ್ನು ಭಾಳ ಆಗಿತ್ತು ನೋಡ್ರಿ, ಕೇಕ್ ಕಟಿಂಗ್ ಮಾಡೋದೊಂದಿತ್ತು. ಸೊ ಅದ್ರ ಸಲುವಾಗಿ ಕರ್ಕೊಂಡು ಹೊಂಟೀವಿ. ಬರ್ರಿ ಈಗ ಮ್ಯಾಗ ಹೋಗಿ ಕೇಕ್ ಕಟಿಂಗ್ ಮಾಡಿ ಸೆಲೆಬ್ರೇಷನ್ ಮಾಡೋಣ ಅಂತ ಎಲ್ಲರೂ ಕೂಡಿ.
ಏ ನೀ ನಿಂದ್ರ ಪಟ ನಿಂದ್ರ ಸಚಿನ್ ಅಣ್ಣ ಕರೆಕ್ಟ್ ಮಾಡ್ಕೊಂಡು ನಿಂತು ಬಿಡು ಫೋಟೋ ಅಲ್ಲೇ ಸೈಡಿಗೆ ಒಳ ಒಳ ಸೈಡ್.
ಹೇಳು.
ಹಾ ಇಲ್ಲ ನೋಡಿ, ಇಲ್ಲ ನೋಡಿ.
ಫೋಟೋ तुझ्यासाठी कॅमेरासाठी केलं. ಇಲ್ಲಿ ಇತ್ತಾವ, ಇಲ್ಲಿ
ನೋಡಿ ಇಲ್ಲಿ ನೋಡಿ.
ಪವಿತ್ರ
ಹಾ ಕ್ಲಾಪ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ಲ ನೋಡ್ರಿ, ಇಲ್ಲಿ ನೋಡಿ ಕ್ಯಾಮ್ರಾ. ನನ್ ಕಣ್ ನೋಡ್ರಿ, ನನ್ ಕಣ್ ನೋಡ್ರಿ.
ಪವಿತ್ರ.
ವೈನಿ ಇಲ್ಲ ಕೆಳ ನೋಡ್ರಿ.
ನಿಮಗೆ ಮೂರು ಮಂದಿ ನಮಗೆಲ್ಲ.
सगळे कॅमेरा.
ಏ ಕ್ಲಾಪ್ಸ್ ಕ್ಲಾಪ್ಸ್.
ಇಲ್ಲ ನೋಡು, ಸ್ಮೈಲ್. ಹಾ.
ಫೋಟೋಸ್ ಎಲ್ಲ
ಬಾಗಿ ಬಾಗಿ ಇಡ್ತೀರಿ.
ಸ್ಟ್ರಾಬೆರಿ ಫ್ಲೇವರ್ ಔಷಧ लागतंय.
ಆಟಾಡ್ತಾ ಆಟಾಡ್ಲಿ ಇಷ್ಟ.
ನೋಯಮೆ.
ಮತ್ತೆ ನಿನ್ನೆ ನಿಂದೆ ಕೇಕ್ ಹತ್ತವತ್ತಾವಾಗಲ.
ನೀ ಸಣ್ಣ ಏನು ತಗೊಂಬ ಕೈಯಾಗ. ಕೈಯಾಗ ತಿನ್ನಕ ಏನ್ರ ಬೇಕಿಲ್ಲ.
ಇವ್ರಿಗೆ ಕೊಡು ಪೈಲ ಏನಪ್ಪ.
ಹೆಂಗ್ ತಿಂತೀಯ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲಿ ನೋಡ್ರಿ ಈಗ ಊಟದ ಟೈಮ್, ಎಲ್ಲರೂ ಸೇರಿ ಊಟ ಮಾಡತ್ತಾರ. ನಾ ಊಟ ಮಾಡತ್ತಿಲ್ಲ ನೋಡ್ರಿ, ಯಾಕಂದ್ರೆ ನಾವು ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದ್ವಿ. ಹಾಗಾಗಿ ಈಗ ಫಸ್ಟ್ ನಮ್ಮ ಅತ್ತಿಗಳು, ಆಮೇಲೆ ನಮ್ಮ ಮೈದ್ನ, ನಾದ್ನಿ ಎಲ್ಲರೂ ಸೇರಿ ಊಟ ಮಾಡಾಕತ್ತಾರ ಒಳಗಡೆ. ನಾ ನೋಡ್ರಿ ಇಲ್ಲಿ ಪಾಪುನ ಜೊತೆ, ಶ್ರೀಜಾನ್ ಜೊತೆ ಎಲ್ಲರೂ ಆಟ ಆಡಿಸ್ಕೋತ ಕೂತು ಬಿಟ್ಟಿದ್ವಿ. ನನ್ನ ಮಗ ಹತ್ರ ಫುಲ್ ಎಂಜಾಯ್ ಮಾಡತ್ತಿದ್ದ ತಂಗಿ ಜೊತೆ. ಸೊ ಆಕಿಗೆ ಗಲ್ಲ ಹಿಡಿಯೋದು, ಆಕಿಗೆ ಆಟ ಆಡ್ಸೋದು ಮಾಡಾಕತ್ ಬಿಟ್ಟಿದ್ದ.
ಅಲ್ಲಿ ನೋಡ, ಪಾಪು ಕಡೆ ನೋಡು, ಬಗ್ಗಿ ನೋಡಿ, ಬಗ್ಗಿ ನೋಡು.
ಬಾಕ್ ಬಾಕ್ ಮಾಡು.
ಉಮ್ಮ ಕೊಡು, ಉಮ್ಮ ಕೊಡು. ಇಲ್ಲಿ ಉಮ್ಮ ಕೊಡು, ಇಲ್ಲಿ ಉಮ್ಮ ಕೊಡು.
ಉಮ್ಮ ಕೊಡು.
ಮುಗಿತಾ ಕೇಳಲಿಕ್ಕೆ ಸಣ್ಣ ದೊಡ್ಡ ನಾಳೆ ಬೀಳ್ತಾನೆ.
ಉಮ್ಮ ಕೊಡು, ಉಮ್ಮ.
ಮನಸ್ಸು ಬಂದ್ರೆ ಅಟ್ಟೆ ಕೊಡ್ತಾನ, ಇಲ್ಲಿ ಕೊಡಲ್ಲ.
ಉಮ್ಮ ಕೊಡು.
ಉಮ್ಮ ಕೊಡು, ಉಮ್ಮ ಕೊಡು, ಮಾತಾಡತ್ತ ಹುಡುಕಿ.
ಮಾತಾ ಜಲ್ದಿ ಕೊಡು. ಹಂಗ್ ಮಾಡು, ಇಲ್ಲಿ ಮಾಡು. ಹಿಂಗ ಹಿಂಗ್ ಕೊಡು ಉಮ್ಮ.
ಇಷ್ಟೊತ್ತು ಎಲ್ಲರೂ ಊಟ ಮಾಡಿ ಹೋದ್ರು ನೋಡ್ರಿ. ನಮ್ಮ ಅತ್ತಿಗಳು, ನಾದ್ನಿಗಳು, ಆಮೇಲೆ ಮೈದ್ನ ಎಲ್ಲರೂ ಊಟ ಮಾಡಿ ಹೋದ್ರು. ಈಗ ನೆಕ್ಸ್ಟ್ ಲಾಸ್ಟಲ್ಲಿ ನೋಡ್ರಿ, ಈ ಕಡೆಯವರು ನಮ್ಮ ನಾದ್ನಿ ಗಂಡ, ಆ ಕಡೆಯವರು ನಮ್ಮ ಮೈದ್ನ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ ಜ್ಯೋತಿ ಅವರ ಹಸ್ಬೆಂಡ್. ಸೊ ಅವರು ಊಟ ಮಾಡತ್ತಾರ. ಒಳಗಡೆ ನಾವು ಊಟಕ್ಕೆ ಕೂತಿದ್ವಿ. ಈಗ ಅಡ್ಗೆ ನೋಡ್ರಿ ಎಲ್ಲ ಮಧ್ಯಾಹ್ನ ಮಾಡಿ ಇಟ್ಬಿಟ್ಟಿದ್ವಿ. ಸಾಯಂಕಾಲ ಬರ್ತಾರೆ ಎಲ್ಲರೂ, ರಾತ್ರಿ ಊಟಕ್ಕೆ ಆಗ್ತದೆ ಅಂಥೇಳಿ ಎಲ್ಲರೂ ಸೇರಿ ಅಡ್ಗೆ ಮಾಡಿದ್ವಿ. ಬಟಾಟೆ ಕುರ್ಮ ಮಾಡಿದ್ವಿ, ಆಮೇಲೆ ಚಪಾತಿ, ಸಾಂಬಾರು ಮತ್ತು ಒಂಥರ ಸ್ವೀಟ್ ಶಾವ್ಗೆ ಪಾಯಸ ಮಾಡಿತ್ತು, ಮಸಾಲೆ ರೈಸ್ ಮಾಡಿತ್ತು ನೋಡ್ರಿ, ಪಲಾವ್. ಸೊ ಇಷ್ಟೆಲ್ಲ ಅಡ್ಗೆ ಮಾಡಿದ್ವಿ ಎಲ್ಲರೂ ಸೇರಿ. ನಮ್ಮ ಅತ್ತೆಯವ್ರು ಮಾಡಿದ್ರಿ ಆಲ್ಮೋಸ್ಟ್ ಎಲ್ಲ ಅಡ್ಗೆ ಪಲ್ಯ ಅದು. ನಾವಷ್ಟೇ ಎಲ್ಲ ಹೆಲ್ಪ್ ಮಾಡಿದ್ವಿ, ಎಲ್ಲ ಅದು ಇದು ಕೊಡೋದು ಮತ್ತು ಇಷ್ಟೇ. ಮತ್ತು ಡೆಕೋರೇಷನ್ ಒಂದು ಮಾಡೋದಿತ್ತಲ್ಲ ರೀ, ಸೊ ಅದನ್ನೆಲ್ಲ ನಾವು ಮಾಡ್ಕೊಂಡ್ವಿ. ಉಳ್ಕಿದ್ದು ನಮ್ಮ ಅತ್ತೆಯವ್ರು ಅಲ್ಲೇ ಕುಂತಲ್ಲೇ ಎಲ್ಲ ಒಗ್ಗರಣೆ ಹಾಕೋದ್ರ ಪಲ್ಯ ಅದು ಮಸ್ತಾಗಿತ್ತು ರೀ. ಎಲ್ಲ ಅಡುಗೆನೂ ಟೇಸ್ಟ್ ಆಗಿತ್ತು. ಸೊ ಊಟ ಮುಗಿಸ್ಕೊಂಡು ಈಗ ಕೊನೆಯದಾಗಿ ನೋಡ್ರಿ ಎಲ್ಲರೂ ನಾವು ಆಟ ಆಡ್ಕೋತ ಮತ್ತು ಶ್ರೀಜಾನ್ ಜೊತೆ ಟೈಮ್ ಸ್ಪೆಂಡ್ ಮಾಡಾಕತ್ತಿದ್ವಿ. ನನ್ನ ಮಗ ಹತ್ರ ಬಿಟ್ಟು ಬರಾಕೆ ವಲ್ಲನಾಕತ್ತಿದ್ದ. ಸೊ ಅಷ್ಟೊಂದು ಖುಷಿಯಾಗಿ ಎಂಜಾಯ್ ಮಾಡಾಕತ್ತಿದ್ದ ತಂಗಿ ಜೊತೆ.
ಚುಚ್ಚು ಒಂದ್ ಚುಚ್ಚು. ಚುಚ್ಚು ಮಾಡು, ಚುಚ್ಚು. ಏ, ನಮ್ಮ ಮನಿಗ್ ಬರ್ತೀನಿ. ಹಾ? ನಮ್ಮ ಮನಿಗ್ ಕರ್ಕೊಂಡ್ ಬಂದೀವಿ.
ಏ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ ಮನೆಗೆ ಎಲ್ಲ ಮುಗಿಸ್ಕೊಂಡು. ಟೈಮ್ 10:30 ಯಾಕೆ ಬಂದದ ನೋಡ್ರಿ. ಸೊ ಎಲ್ಲ welcome ಮಾಡಿಕೊಂಡು, ನಾ ಆಲ್ರೆಡಿ ಹೇಳಿದ್ದೆ ನಿಮಗೆ, ನಮ್ಮ ಕಡೆ ಎಲ್ಲ ತೊಟ್ಲ ಹಾಕೋ ಪದ್ಧತಿ ಇಲ್ಲ ಅಂತೇಳಿ. ಸೊ ಅದೇ ಥರ ಇವತ್ತು ತೊಟ್ಲ ಹಾಕಲಿಲ್ಲ, ಬರೀ ತೊಟ್ಲ ತೊಗೊಂಡು ಮನೆ ತನಕ ಬಂದರು. ತೊಟ್ಲು ಬಟ್ಲು ಕಾರ್ಯಕ್ರಮ ಆ್ಯಂಡ್ welcome ಮಾಡ್ಕೊಂಡ್ವಿ. ಸೊ ತೋರಿಸಿ ನಿಮಗೆ ಎಲ್ಲ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡಿದ್ವಿ ಅಂಥೇಳಿ. ಆ್ಯಕ್ಚುಲಿ ನಮ್ಮ ಪಾಪುದು ಕೆಳಗಡೆ welcome ಮಾಡ್ಕೊಂಡಿದ್ದೀವಿ ರೀ, ಕೆಳಗಡೆ ಮನೆಯೊಳಗೆ ಡೆಕೋರೇಷನ್ ಮಾಡಿದ್ವಿ. ಬಟ್ ಈ ಸಲ ಇಲ್ಲೆಲ್ಲ ಕಾಟ್ ಅದು ಐತ್ರಿ, ಸೋಫಾದಿದ್ದು, ಹಾಗಾಗಿ ಜಾಗ ಸಾಲಲ್ಲ ಅಂತ ಮ್ಯಾಗ ಮಾಡಿದ್ವಿ. ಅದನ್ನು ಚಂದ ಐತ್ರಿ. ಎಲ್ಲ ಡೆಕೋರೇಷನ್ ತೋರಿಸಿನಿ, ಮಸ್ತಾಗಿತ್ತು ಎಲ್ಲನೂ. ಸೊ ಶ್ರೀಜಾಗ ಹೆಂಗೆ welcome ಮಾಡ್ಕೊಂಡ್ವಿ ಅಂಥೇಳಿ ನಿಮಗೂ ಎಲ್ಲರಿಗೂ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ. ಈಗ ಟೈಮ್ ಭಾಳ ಆಗೈತಿ. ಈಗ ನೋಡ್ರಿ, ಸ್ಯಾರಿ ಅದು ಚೇಂಜ್ ಮಾಡಿ ಮಲ್ಕೊಂಡ್ಬಿಡ್ತೀವಿ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.